SRI SAIBABA JEEVANA CHARITHRAE BHAGA ಒಂದು, ಅಧ್ಯಾಯ ಎಂಟು. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಹಿಂದೂ ಧರ್ಮ ಐಕ್ಯತೆ ಮತ್ತು ಶುದ್ಧೀಕರಣ. ಭಾರತದಲ್ಲಿ ಪಂಗಡಗಳಿಂದ ಪಂಗಡಗಳಿಗೆ, ಗುಂಪುಗಳಿಂದ ಗುಂಪುಗಳಿಗೆ ಪೂಜೆಯ ವೈವಿಧ್ಯತೆ ಇದೆ. ಆದ್ದರಿಂದ ಹಿಂದುತ್ವಕ್ಕಿಂತ ಮಿಗಿಲಾದ ಧರ್ಮ ಬೇರೆ ಇಲ್ಲ ಎಂದಿದ್ದಾರೆ. ತೋಡ ಮತ್ತು ಬ್ರಾಹ್ಮಣರ ಆರಾಧನೆಯಲ್ಲಿ ಯಾವ ಒಂದು ಸಮಾನತೆ ಇಲ್ಲ. ಇದು ಅವರ ಮನೋ ಇಂಗಿತ ಮತ್ತು ಆಧ್ಯಾತ್ಮಿಕತೆ ತೋರುತ್ತದೆ. ತೋಡರ ಪೂಜೆ ಕೆಲವು ಶಕ್ತಿಗಳಿಗೆ, ವಸ್ತುಗಳಿಗೆ ನಮಿಸುವುದಷ್ಟೇ. ಆದರೆ ಸುಸಂಸ್ಕೃತ ಜನಾಂಗದವರ ಪೂಜೆ ದೇವಸ್ಥಾನಗಳಲ್ಲಿ ನಡೆಯುತ್ತದೆ. ಇವರಲ್ಲಿ ಆಧ್ಯಾತ್ಮ ಭಾವನೆ ಮತ್ತು ಧಾರ್ಮಿಕ ಅಭಿಪ್ರಾಯಗಳು ಭಿನ್ನ ಭಿನ್ನವಾಗಿವೆ. ಶಿವ ದೇವಸ್ಥಾನ, ವಿಷ್ಣು ದೇವಸ್ಥಾನ, ಜೈನ ಬಸದಿಗಳಲ್ಲಿ ವಿವಿಧ ತರಹ ಪೂಜೆಗಳು ನಡೆಯುತ್ತವೆ. ಈ ವ್ಯತ್ಯಾಸವನ್ನು ದೂರ ಮಾಡಲು ಶಿವ ಮತ್ತು ವಿಷ್ಣು ಮಂದಿರವನ್ನು ಒಂದೇ ಅಂಕಣದಲ್ಲಿ, ಒಂದೇ ಕಟ್ಟಡದಲ್ಲಿ ಇರುವ ಪ್ರಯತ್ನ ನಡೆಯಿತು. ಕೆಲವು ಕಡೆ ಸೌಹಾರ್ದತೆ ಇತ್ತು, ಕೆಲವು ಕಡೆ ಭಿನ್ನಾಭಿಪ್ರಾಯ ತಲೆದೋರಿತು. ಕೆಲವೆಡೆ ಶಿವನ ಮೆರವಣಿಗೆ ಮೊದಲು, ಅನಂತರ ಅದರ ಹಿಂದೆ ವಿಷ್ಣುವಿನ ಮೆರವಣಿಗೆ ಎನ್ನುತ್ತಿದ್ದರು. ಈ ತರಹ ಜಗಳಗಳು ನಡೆಯುತ್ತಲೇ ಇದ್ದವು. ಕೆಲವೊಮ್ಮೆ ಇವು ನ್ಯಾಯಾಲಯವನ್ನು ಮುಟ್ಟಿದವು. ಯಾರೊಬ್ಬರು ಹಿಂದುತ್ವ ಇದೆ ಎಂದು ಹೇಳುವಂತಾಗಿರಲಿಲ್ಲ. ಈ ಜಗಳಗಳೆಲ್ಲವೂ ಅನವಶ್ಯಕವಾಗಿದ್ದವು. ಇವು ಐಕ್ಯತೆಗೆ ಧಕ್ಕೆ ತರುತ್ತಿತ್ತು. ಆದ್ದರಿಂದ ಸಮಾಜ ಕ್ಷೀಣವಾಗುತ್ತಿತ್ತು. ಧರ್ಮ ಇನ್ನೊಂದು ಧರ್ಮವನ್ನು ಅಲ್ಲಗಳೆಯುತ್ತಿತ್ತು. ಆದ್ದರಿಂದ ಈ ತರಹ ಭಿನ್ನಾಭಿಪ್ರಾಯವನ್ನು ಬದಿಗೊತ್ತಿ ಜನಗಳನ್ನು ಒಟ್ಟುಗೂಡಿಸಿ ಧರ್ಮವನ್ನು ಶುದ್ಧೀಕರಿಸುವ ಓರ್ವ ಮಹಾನ್ ವ್ಯಕ್ತಿ ಅವಶ್ಯಕವಾಗಿತ್ತು. ಶ್ರೀ ಸಾಯಿಯವರು ಈ ಕೆಲಸವನ್ನು ಬಹಳ ಮೆಚ್ಚುವಂತೆ ಮಾಡಿದರು. ಅವರು ಫಕೀರನಲ್ಲಿ ಬೆಳೆದಿದ್ದುದರಿಂದ ಅವರಿಗೆ ದೇವರು ಒಬ್ಬನೇ ಎಂಬ ಅರಿವಿತ್ತು. ನಂತರ ಸೇಲು ಜಮೀನ್ದಾರರ ಶಿಷ್ಯವೃತ್ತಿಯಲ್ಲಿ ಬೆಳೆದು ಎಲ್ಲ ತರಹ ದೇವರ ಅನುಭವವಾಯಿತು. ತಮ್ಮ ಶೈಶವಾವಸ್ಥೆಯಲ್ಲಿ ತಿಳಿದ ಅಲ್ಲಾನೇ ದೇವರು, ಅವನೇ ವೆಂಕಟೇಶ. ಗುರುವಿನಿಂದ ತಂದ ಇತರೆ ದೇವರುಗಳೂ ಸಹ ಆ ದೇವರ ಅವತಾರ ಎಂದು ತಿಳಿದು ದೇವನೊಬ್ಬನೇ ನಾಮ ಹಲವು, ರೂಪ ಹಲವು ಎಂದಿದ್ದರು. ಏಕಂ ಸತ್ ವಿಪ್ರಹ ಬಹುದಹ ವದಂತಿ. ನಿತ್ಯ ಒಂದೇ ಬುದ್ಧಿವಂತರು, ಅವನನ್ನು ಹಲವು ಬಗೆಯಿಂದ ಕರೆಯುತ್ತಾರೆ. ಅನಗಾನಿ ಅನ್ಯ ದೇವತಃ, ಎಲ್ಲ ದೇವರು ದೇವನ ಅಂಶ. ಬಾಬಾರಿಗೆ ಧರ್ಮದ ಅರಿವಿತ್ತು. ಎಲ್ಲ ಧರ್ಮದ ದೇವರು ಒಬ್ಬನೇ, ನಾಮ ಹಲವು ಎಂದು ಸಾರಿದರು. ಬಾಬಾರವರೊಡನೆ ಇದ್ದ ಅನೇಕರು ಇದನ್ನು ಮನಗಂಡರು. ಬಾಬಾರವರು ವಿಠಲ, ಮಾರುತಿ ಎಲ್ಲ ಅಲ್ಲ ಎಂದು ರೋಹಿಲ್ಲಾಗೆ ಹೇಳುತ್ತಿದ್ದರು. ಬಾಬಾ ಒಂದಕ್ಕೆ ಇನ್ನೊಂದು ಹೆಸರು ಜೋಡಿಸುತ್ತಿದ್ದರು. ಉದಾಹರಣೆಗೆ ಖಂಡೋಬಾಗೆ ವಿಠಲ ಎಂದು, ಮಾರುತಿಗೂ ವಿಠಲ ಎಂದು ಹೇಳುತ್ತಿದ್ದರು. ಹರಿಹರ ಗುಹಭಜನ ಪದ್ಧತಿ ಅನುಸರಿಸಿದ ಭಕ್ತರು ಇದನ್ನು ಪಾಲಿಸಿದರು. ಬಾಬಾರವರು ಉಪಾಸನೆಯವರಿಗೆ ದೇವರ ಕೃಪೆ ನಾಲ್ಕು ವರ್ಷಗಳ ಕಠಿಣ ತರಬೇತಿಯಿಂದ ದೊರಕುವುದು ಎಂದಿದ್ದರು. ಎಲ್ಲಿ ದೇವರ ಕೃಪೆ ಅಂದರೆ ಖಂಡೋಬಾ ಎಂದು ಹೇಳಿದರು. ಉಪಾಸಿನಿಯವರ ಮನೆಗೆ ಅವರು ವಿಠೋಬಾ ದೇವಸ್ಥಾನ ಎನ್ನುತ್ತಿದ್ದರು. ಆದರೆ ಉಪಾಸಿನಿ ಇದು ಖಂಡೋಬಾ ನಿಲಯ, ಖಂಡೋಬಾ ದೇವಸ್ಥಾನ ಊರಿನಿಂದಾಚೆ ಇದೆ ಎಂದು ತಿದ್ದುತ್ತಿದ್ದರು. ಬಾಬಾರವರು ಪುನಃ ತಿದ್ದಿ ಖಂಡೋಬಾ ಮತ್ತು ವಿಠಲನಲ್ಲಿ ಏನು ವ್ಯತ್ಯಾಸ ಎಂದು ಕೇಳುತ್ತಿದ್ದರು. ಆದರೆ ಹಿಂದೂ ಅಭಿಪ್ರಾಯದಲ್ಲಿದ್ದವರು ಶಿವ ಮತ್ತು ವಿಷ್ಣು ಬೇರೆ ಎಂದು ತಿಳಿದಿದ್ದರು. ಖಂಡೋಬಾ ಶಿವನ, ವಿಠಲ ಮಹಾವಿಷ್ಣುವಿನ ಅವತಾರ ಎಂದು ತಿಳಿದಿದ್ದರು. ಶಿವ ವಿಷ್ಣು ಒಂದೇ ಹೇಗಿರಲು ಸಾಧ್ಯ? ಅವರ ಕೆಲಸಗಳೇ ಬೇರೆ, ಉಡುಪೇ ಬೇರೆ. ಇದು ಮೂರ್ತಿ ಪೂಜಕರ ಭಾವನೆ. ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯ ಶಿವ. ವಿಷ್ಣು ಅಲಂಕಾರ ಪ್ರಿಯ, ಒಳ್ಳೆ ಉಡುಗೆ ತೊಡುಗೆ ಪ್ರಿಯ. ಶಿವನು ಚರ್ಮಾಂಬರಧಾರಿ, ಉಡುಪಿಲ್ಲದವ ಅಂಗದಂತೆ ಜಟಾಜೂಟಧಾರಿ, ವಿಭೂತಿಧಾರಿ. ವಿಷ್ಣುವೋ ಚೆನ್ನಾಗಿ ಸಿಂಗರಿಸಿದವ, ಕೇಶಧಾರಿ ಮತ್ತು ಮೋಹಕ. ಆದ್ದರಿಂದ ಇವರಿಬ್ಬರನ್ನು ದೇವಸ್ಥಾನದಲ್ಲಿ ಬಗೆ ಬಗೆಯಾಗಿ ತೋರಿಸುತ್ತಾರೆ. ಮಹಾವಿಷ್ಣುವು ಲಕ್ಷ್ಮಿ ಸಮೇತನಾಗಿ ಭಕ್ತರು ಭಾಗವತರಿಂದ ಸುತ್ತುವರೆದಿದ್ದಾನೆ. ಎಲ್ಲರೂ ನಾಮಾಧಾರಿಗಳು. ಶಿವನು ವಿಭೂತಿ ಧರಿಸಿ ರಾಕ್ಷಸರ ಮತ್ತು ಭಯಂಕರ ಪ್ರೇತಗಳಿರುವ ಸ್ಮಶಾನವಾಸಿ. ಹಿಂದೂ ಗುಂಪುಗಳು ಹೀಗೆ ಒಬ್ಬೊಬ್ಬರು ಭಿನ್ನಾಭಿಪ್ರಾಯ ಹೊಂದಿ ವಿಷ್ಣುಮತ ಖಂಡನ ಎಂದು, ಶೈವರು ಶಿವಮತ ಖಂಡನ ಎಂದು ವೈಷ್ಣವರು ಪ್ರತಿಪಾದಿಸಿ ಜಗಳವಾಡುತ್ತಿದ್ದರು. ವಾಲ್ಮೀಕಿ ರಾಮಾಯಣದಲ್ಲಿ ಬಾಲಕಾಂಡದಲ್ಲಿ ಶಿವ ವಿಷ್ಣುವಿನೊಡನೆ ಹೊಡೆದಾಟ ಮಾಡಿದನೆಂಬ ಉಲ್ಲೇಖವಿದೆ. ಅವರು ಹೊಡೆದಾಟ ನಿಲ್ಲಿಸಿದಾಗ್ಯೂ ಸಹ ಇಲ್ಲಿನ ಜನಗಳಿಗೆ ಹೊಡೆದಾಟ ತಪ್ಪಲಿಲ್ಲ. ಅದು ಖಂಡನೀಯ. ಬಾಬಾರವರು ನೀವು ನಿಮ್ಮ ದೇವರನ್ನು ಶಿವನೆಂದಾದರೂ ಕರೆಯಿರಿ, ವಿಷ್ಣು ಎಂದಾದರೂ ಕರೆಯಿರಿ, ಒಟ್ಟಿನಲ್ಲಿ ಅವನು ಅಪ್ರತಿಮ ಶಕ್ತಿ, ಸೃಷ್ಟಿಕರ್ತ, ಪಾಲಕ, ವಿನಾಶಕ. ಅವನೇ ನಿಮಗೆ ಬೇಕಾದುದನ್ನು ಕೊಡುವವನು. ಎಲ್ಲ ಧರ್ಮಗಳು ಒಂದೇ. ಇದರಿಂದ ಹಿಂದೂ ಮತ್ತು ಮುಸ್ಲಿಂ ಐಕ್ಯತೆ ಮತ್ತು ಇತರೆ ಧರ್ಮದ ಒಗ್ಗಟ್ಟು ಕುರಿತಾದ ಉಪದೇಶಗಳು ಈ ರೀತಿ ಇತ್ತು. ಶಿವಸ್ಯ ಹೃದಯಂ ವಿಷ್ಣು ವಿಷ್ಣೋಶ್ಚ ಹೃದಯಂ ಶಿವಃ ಈಶಾದಪಿ ಅಂತರಂ ಕೃತ್ವ ರೌರವಂ ಯತಿ ಮಾನವ. ಶಿವನೇ ವಿಷ್ಣುವಿನ ಹೃದಯ, ವಿಷ್ಣುವೇ ಶಿವನ ಹೃದಯ. ಯಾರಾದರೂ ಇವರಿಬ್ಬರಲ್ಲಿ ಭೇದ ಕಂಡರೆ ನರಕಕ್ಕೆ ಹೋಗುತ್ತಾರೆ ಎಂದರ್ಥ. ದೇವರು ಸರ್ವಶಕ್ತ, ಸರ್ವವ್ಯಾಪಿ, ಸರ್ವಜ್ಞ. ಅವನು ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಕರ್ತ. ಆ ದೇವರನ್ನು ಯಾರು ಸ್ಮರಿಸುತ್ತಾರೆಯೋ ದೇವನೊಬ್ಬನೇ ಅನೇಕರಿರಲು ಸಾಧ್ಯವಿಲ್ಲ. ಬಾಬಾರವರು ಅದನ್ನು ಒತ್ತಿ ಒತ್ತಿ ಹೇಳುತ್ತಿದ್ದರು. ನಾವು ದೇಹಾಭಿಮಾನಿಗಳು, ನಾವು ಯೋಚಿಸುತ್ತೇವೆ, ನಾವು ಶಿವ, ವಿಷ್ಣು, ಬ್ರಹ್ಮರ ಬಗೆಗೆ ಯೋಚನೆ ಮಾಡುತ್ತೇವೆ. ಕಣ್ಣು, ಕಿವಿ, ಮೂಗು, ಬಾಯಿ ಇರುವ ಮೂರ್ತಿಯನ್ನು ಚಿಂತಿಸುತ್ತೇವೆ. ಮುಕ್ತಿಯನ್ನು ಪಡೆದವ ಈ ಚಿಂತನೆಯಿಂದ ದೂರವಾಗಿರಬೇಕು. ಆದ್ದರಿಂದ ಬಾಬಾರವರು ಶ್ರೀಮದ್ ಭಾಗವತದಲ್ಲಿ ಉಲ್ಲೇಖವಾಗಿರುವಂತೆ ಒಗ್ಗಟ್ಟಿಗೆ ಪ್ರಯತ್ನ ಪಡಿ ಎನ್ನುತ್ತಿದ್ದರು. ಶ್ರೀಮದ್ ಭಾಗವತದಲ್ಲಿ ಶ್ರೀಕೃಷ್ಣ ಈ ರೀತಿ ಹೇಳಿದ್ದಾನೆ: ಮಾಂ ವಿದಧೇ ಭಿದತ್ತೆ ಮಾಂ ವಿಕಲ್ಪ್ಯೋಪೋಹ್ಯತೆ ತ್ವಹಾಂ ಏತಾವಾನ್ ಸರ್ವವೇದಾರ್ಥಃ ಶಬ್ದ ಅಸ್ತಾಯ ಮಾಂ ಭಿದಾಂ ಮಾಯಾ ಮಾತ್ರ ಮನೋಧ್ಯಾಂತೆ ಪ್ರತಿಷಿಧ್ಯೆ ಪ್ರಸೀದತಿ. ಉದ್ಧವ ನಿಶ್ಚಯವಾಗಿ ಹೇಳುವುದಾದರೆ ವೇದವು ಕರ್ಮಕಾಂಡದಲ್ಲಿ ಯಜ್ಞಪುರುಷನಾದ ನನ್ನನ್ನೇ ಧರಿಸುತ್ತದೆ. ಉಪಾಸನಾ ಕಾಂಡವು ನನ್ನದೇ ಆಗಿರುವ ವಿಭಿನ್ನ ದೇವತೆಗಳ ಹೆಸರುಗಳಿಂದ ನನ್ನನ್ನೇ ಪ್ರಕಾಶಗೊಳಿಸುತ್ತದೆ. ಪುನಃ ಅದು ಜ್ಞಾನಕಾಂಡದಲ್ಲಿ ಆಕಾಶಾದಿ ಪ್ರಪಂಚವು ಆತ್ಮನಿಂದ ಜನಿಸಿತೆಂದು ಆದ್ಯಾರೋಪಿಸಿ ಅನಂತರ ನಿಷೇಧಿಸುತ್ತದೆ. ವೇದವು ಪರಮಾರ್ಥ ಸ್ವರೂಪನಾದ ನನ್ನನ್ನು ಆಶ್ರಯಿಸಿ ಭೇದರೂಪವಾದ ಸಕಲ ಜಗತ್ತು ಮಾಯಾ ಮಾತ್ರವೇ ಹೊರತು ಆತ್ಮನಲ್ಲಿ ಲೇಶವಾದರೂ ಭೇದವಿಲ್ಲವೆಂದು ನಿಷೇಧಿಸಿ ಶಾಂತವಾಗುತ್ತದೆ. ಅಂದರೆ ವೇದಗಳು ನನಗೆ ಅಪ್ಪಣೆ ಮಾಡಿದೆ, ನಾನು ನುಡಿಯುತ್ತೇನೆ. ತಾತ್ಕಾಲಿಕ ಯಾವುದು ಮೊದಲು ನಿರಾಕರಣೆಯಾಗುತ್ತೋ ಅದೇ ನಾನು. ವೇದಗಳು ದ್ವಂದ್ವತ್ವವನ್ನು ಅನುಮೋದಿಸಿವೆ, ಅದು ಮಾಯ ಮಾತ್ರ. ದ್ವಂದ್ವತ್ವದ ನಿರಾಕರಣೆ ವೇದಕ್ಕೆ ತೃಪ್ತಿ ತಂದಿದೆ. ಬಾಬಾರವರು ಎಲ್ಲರನ್ನೂ ಒಂದಾಗಿಸುವ ತತ್ವಗಳನ್ನು ಹೇಳಿ ಸುಮ್ಮನಾಗಲಿಲ್ಲ. ಅವರು ಮುಂದುವರೆದು ನಿಜವಾಗಿ ಐಕ್ಯತೆ ಒಗ್ಗಟ್ಟು ಮೂಡಲು ಅನೇಕ ಗುಂಪಿನವರನ್ನು ಕಲೆ ಹಾಕಿ ಸಾಯಿ ಭಕ್ತರು ಎಂದು ಒಂದೇ ಅಚ್ಚು ಮಾಡಿ ತಮ್ಮ ಆಸರೆಯಲ್ಲಿಟ್ಟುಕೊಂಡರು. ಯಾರು ಅವರ ಸಮೀಪ ಬಂದರೋ ಅವರು ತಮ್ಮ ದೇವರನ್ನು ಬಾಬಾರವರಲ್ಲಿ ಕಂಡರು ಮತ್ತು ಗುರುದೇವರೆಂದು ಗುರುತಿಸಿದರು. ಅವರುಗಳು ಛಿದ್ರವಾಗುವ ಪ್ರಮೇಯವೇ ಬರಲಿಲ್ಲ. ಏಕೆಂದರೆ ಬಾಬಾರವರು ವೈರತ್ವವನ್ನು ವಿರೋಧಿಸಿ ಜನರು ಒಬ್ಬರನ್ನೊಬ್ಬರು ಇತರ ದೃಷ್ಟಿಕೋನವನ್ನು ಸಹಿಸಬೇಕೆಂದಿದ್ದರು. ಅವರು ಹಿಂದೂಗಳು ಮಹಮದೀಯರೊಡನೆ ಜಗಳವಾಡಲು ಬಿಡುತ್ತಿರಲಿಲ್ಲ. ಅವರು ತಮ್ಮ ಒರಟುತನವನ್ನು ಬಿಟ್ಟು ಇತರ ಭಕ್ತರೊಡನೆ ಸಾಮರಸ್ಯವಾಗಿರಬೇಕೆಂದು ತಿಳಿಯ ಹೇಳಿದರು. ಈ ರೀತಿ ಅವರು ಹಿಂದೂ ಧರ್ಮದ ಒಗ್ಗಟ್ಟಿಗೆ ಅಲ್ಲ, ಹಿಂದೂ ಧರ್ಮದ ಜೊತೆಗೆ ಇತರೆ ಮುಖ್ಯವಾದ ಧರ್ಮಗಳಾದ ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮಗಳೊಡನೆ ಐಕ್ಯವಾಗಿರುವಂತೆ ಹೇಳಿದರು. ಸಾಯಿಬಾಬಾರವರು ಶುದ್ಧ ಸೂಫಿ ಮತ್ತು ಪರಮ ಭಾಗವತರಾಗಿದ್ದರು ಮತ್ತು ಪರಮ ಗುರುವಾಗಿದ್ದರು. ಎಲ್ಲ ಧರ್ಮಗಳು ದೇವರು ಅಪ್ರತಿಮ ಶಕ್ತಿ ಸಚ್ಚಿದಾನಂದ ಎಂದು ತಿಳಿಯಬೇಕು. ಆ ದೇವರನ್ನು ಸಾಕ್ಷಾತ್ಕರಿಸಿಕೊಳ್ಳುವುದೇ ಎಲ್ಲ ಧರ್ಮಗಳ ಗುರಿಯಾಗಬೇಕು. ಇದೇ ಬಾಬಾರವರ ಉಪದೇಶದ ಸ್ವಾರಸ್ಯ. ಆದರೆ ಬಹುದೇವತಾ ಆರಾಧನೆ, ಏಕದೇವತಾ ಆರಾಧನೆಯನ್ನು ಹೇಗೆ ರಾಜಿ ಮಾಡಿಕೊಳ್ಳುವುದು? ಬಹುದೇವತಾರಾಧನೆ, ಏಕದೇವತಾರಾಧನೆ ಇವುಗಳಲ್ಲಿ ವ್ಯತ್ಯಾಸಗಳಿವೆಯಾದರೂ ಇವುಗಳನ್ನು ವಿಚಾರ ಮಾಡಿದಾಗ ಇವೆರಡು ಉತ್ತರ ಧ್ರುವ, ದಕ್ಷಿಣ ಧ್ರುವ ಇದ್ದ ಹಾಗೆ. ಆದರೂ ಉನ್ನತ ಆತ್ಮಗಳು ಜೀವನದಲ್ಲಿ ರಾಷ್ಟ್ರಗಳ ಚರಿತ್ರೆಯಲ್ಲಿ ನಾವು ಕಾಣಬಹುದು. ಇವು ಬಹಳ ಹಿಂದಿನಿಂದಲೂ ರೂಢಿಯಲ್ಲಿವೆ. ಇದು ಹಿಂದುತ್ವದಲ್ಲಿ ಚೆನ್ನಾಗಿ ಹೇಳಲಾಗಿದೆ. ದೇವನೊಬ್ಬನೋ ಅಥವಾ ಹಲವೋ, ಅದೇ ದೇವರ ದೇವತೆಗಳ ಪೂಜೆಯೋ ಏಕದೇವತಾ ಪೂಜೆಯಲ್ಲಿ ಇರುವಂತೆ ಮಾಡಿಕೊಳ್ಳಬಹುದು. ಏಕದೇವತಾ ಪೂಜೆ ಬಾಹ್ಯ ಮತ್ತು ಸಾಮಾನ್ಯವಾದುದು. ಅದು ಅನುಕೂಲವೂ ಆಗಬಹುದು, ಅನಾನುಕೂಲವೂ ಆಗಬಹುದು. ಶುದ್ಧ ಸಚಿದಾನಂದ ಸ್ವರೂಪ ಸಿದ್ಧ ಪೂಜೆಯಾಗಬಹುದು. ಅದನ್ನು ಪೂಜೆ ಎನ್ನಬಹುದಾದರೆ ಬಹುಶಃ ಪೂಜೆಯ ಅರ್ಥ ತಿಳಿದ ಹಾಗೆ ಆಗುತ್ತದೆ. ಒಬ್ಬ ವ್ಯಕ್ತಿ ಪೂರ್ಣ ಸಚಿದಾನಂದ ಸ್ಥಿತಿಯಲ್ಲಿ ಸಂತೋಷಿಸುತ್ತಿದ್ದರೆ ಅವನು ಪರಮ ಸುಖದ ಸ್ಥಿತಿ ತಲುಪಿ ಅವನ ಸ್ಥಿತಿಯನ್ನು ಮೈ ಅಲ್ಲಾಹು, ನಾನು ದೇವರು, ಅಹಂ ಬ್ರಹ್ಮಾಸ್ಮಿ ಸೋಹಂ ಎಂದು ಹೇಳಬಹುದು. ಅಂದರೆ ಒಂದು ಆತ್ಮವು ಸಂಪೂರ್ಣವಾಗಿ ಪರಮಾತ್ಮನಲ್ಲಿ ಶರಣಾಗತವಾಗುತ್ತದೆಯೋ ಆಗ ಒಂದು ಆತ್ಮದಿಂದ ಇನ್ನೊಂದು ಆತ್ಮಕ್ಕೆ ಸಂಬಂಧವಿರುವುದಿಲ್ಲ. ಪೂಜೆ ಎನ್ನುವುದು ದೇವರ ಕಡೆಗೆ ಒಂದು ಆತ್ಮದ ಮನೋವೃತ್ತಿ ಮತ್ತು ಜೀವದ ಮನೋವೃತ್ತಿ ಒಂದೇ ಆಗಿರುವುದಿಲ್ಲ ಎನ್ನಿಸುತ್ತದೆ. ಆದರೆ ಸ್ವಲ್ಪ ಭಿನ್ನವಾಗಿರುತ್ತದೆ. ದೇವರು ಎಂದರೆ ಜೀವಾತ್ಮ ಸಹ ಎನ್ನಬಹುದು. ಒಬ್ಬ ವ್ಯಕ್ತಿ ದೇವರನ್ನು ಪೂಜಿಸಬಹುದು, ಅದು ತನ್ನನ್ನು ಒಳಗೊಂಡಿರಬಹುದು. ಏಕೆಂದರೆ ಇದು ಇನ್ನಿತರರನ್ನು ಒಳಗೊಂಡಿರುತ್ತದೆ. ಅದು ಭಿನ್ನವಾಗಿರುತ್ತದೆ. ಪೂಜೆ ಎನ್ನುವುದು ಪೂಜಿಸಲ್ಪಡುವವನ ಮನೋಭಾವ ಭಿನ್ನವಾಗಿದ್ದರೆ ವೈಯಕ್ತಿಕ ಆತ್ಮವು ಪರಮಾತ್ಮನಲ್ಲಿ ಐಕ್ಯವಾಗದೆ ಅದು ಪೂಜೆ ಎನಿಸಲಾರದು. ಆತ್ಮ ನಿವೇದನೆ ಪೂಜೆಯ ಕೊನೆ. ಆದರೆ ಯಾರೂ ಸಹ ವ್ಯಕ್ತಿತ್ವದ ನಷ್ಟವಾದರೆ ಪೂಜೆ ಎಂದು ಕರೆಯಲಾರರು. ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿಗೆ ಅನೇಕ ಸ್ಥಿತಿಗಳಿರುತ್ತವೆ. ಒಂದು ಸ್ಥಿತಿಯಲ್ಲಿ ಅವನು ಪ್ರಕೃತಿಯಲ್ಲಿ ತನಗೆ ತಾನೇ ಮರೆಯುತ್ತಾನೆ. ಇಲ್ಲಿ ಪ್ರಕೃತಿ, ವ್ಯಕ್ತಿ ಬೇರೆ ಬೇರೆ ವಸ್ತುಗಳು. ಈ ವ್ಯತ್ಯಾಸಗಳ ಹೊರತು ಮೂಲ ತತ್ವವನ್ನು ತೆಗೆದುಕೊಂಡರೆ ದೇವರು ದಿವ್ಯಾನಂದವಾದರೆ ಮನುಷ್ಯ ದೇವರ ಒಂದು ಕಿಡಿ. ಆ ಕಿಡಿ ಬಹಳ ಸಾಧನೆಯ ನಂತರ ಅದು ಎಲ್ಲಿಂದ ಬಂದಿತೋ ಆ ಮೂಲ ಜ್ಯೋತಿಯಲ್ಲಿ ಲೀನವಾಗುತ್ತದೆ. ಆಗ ಸಮೀಪ ಬರುವ ತಲ್ಲೀನತೆ ಎಂಬ ವಿಧಾನಕ್ಕೆ ಪೂಜೆ ಎಂದು ಹೆಸರು. ಪೂಜೆ ಎಂದರೆ ಸಾಧನೆ. ಸಾಧನೆಯ ಕೊನೆಯಲ್ಲಿ ದೇವರನ್ನು ತಲುಪುತ್ತೇವೆ. ಎಲ್ಲ ತರಹ ವ್ಯಕ್ತಿಗಳು ಬಾಬಾರವರನ್ನು ಮುತ್ತಿಕೊಳ್ಳುತ್ತಿದ್ದಾರೆ. ಆದರೆ ಕೆಲವೇ ಜನರು ಮಾತ್ರ ಲಯಸ್ಥಿತಿ ತಲುಪಿ ಅವರಲ್ಲಿ ದೇವರೆಂದು ಲೀನವಾಗುತ್ತಿದ್ದರು. ಒಂದು ಸಾರಿ ಬಲವಂತ ಖಾರ್ಪಡೆ ಮತ್ತು ಭೀಷ್ಮರವರು ಮುಂಜಾನೆಯ ಮುಸುಕಿನಲ್ಲಿ ಮಂಜು ಬೀಳುತ್ತಾ ಸೂರ್ಯನುದಯಿಸುವ ವೇಳೆಯಲ್ಲಿ ಹೊರಗೆ ಹೊರಟರು. ಸೂರ್ಯನ ರಶ್ಮಿಯು ಅವರ ಮೇಲೆ ಬಿದ್ದು ಅವರ ನೆರಳು ಹಿಂದೆ ಬಿತ್ತು. ಅವರ ನೆರಳು ಅವರು ಸಾಗುತ್ತಿದ್ದ ಹಾಗೆಯೇ ಹಿಂದೆ ಬರುತ್ತಿತ್ತು. ಹಾಗೆ ಸಾಗುತ್ತಿರುವ ದಿಗಂತದಲ್ಲಿ ಕಾಮನಬಿಲ್ಲು ಕಾಣಿಸಿತು. ಆಗ ಅವರ ನೆರಳುಗಳೂ ಸಹ ವರ್ಣರಂಜಿತವಾದವು. ಅವರ ಅನುಭವ ಆಶ್ಚರ್ಯವಾಗಿತ್ತು. ಸೂರ್ಯ ತನ್ನ ಕಿರಣಗಳನ್ನು ಎಲ್ಲೆಡೆ ಪಸರಿಸುತ್ತಾನೆ. ಸೂರ್ಯ ದೇವರು ಇಲ್ಲಿ ಪ್ರಖರತೆಯನ್ನು ತೋರಿದ ರೀತಿ ಅವರು ಮುಂಜಾನೆಯ ಸೂರ್ಯನ ವೈಖರಿಯನ್ನು ಅನುಭವಿಸಿದರು. ಅವರು ತಮ್ಮ ಅನುಭವವನ್ನು ಶ್ರೀ ಜಿ ಎಸ್ ಖಾರ್ಪಡೆಯವರೊಂದಿಗೆ ಹಂಚಿಕೊಂಡರು. ಜಿ ಎಸ್ ಖಾರ್ಪಡೆಯವರು, ನಿಮಗೆ ದೇವರು ಆತ್ಮಾನಂದದ ಅನುಭವ ತೋರಿಸಿದ್ದಾರೆ ಎಂದರು. ಆಗ ಅವರು ಬಾಬಾರವರನ್ನು ಸಂದರ್ಶಿಸಲು ಹೊರಟರು. ಬಾಬಾರವರು ಮುಗುಳ್ನಗೆ ಬೀರಿ ಸುಮ್ಮನಾದರು. ಬಾಬಾರವರು ತಮ್ಮ ಅನಿಸಿಕೆ ಸರಿ ಎಂದು ಹೇಳಿದಂತೆ ತಿಳಿದರು. ಬಾಬಾರವರು ಅಂತೆಯೇ ಸಂಗೀತವನ್ನು ಜೀವಾಲಯದೊಳಗೆ ಏಕೀಕರಿಸಿ ಪರಮಾನಂದ ಪಡೆಯುವುದನ್ನು ಅನುಮೋದಿಸಿದರು. ಬಾಬಾರವರೇ ಸ್ವತಃ ಕಾಲುಗಳಿಗೆ ಗೆಜ್ಜೆ ಕಟ್ಟಿಕೊಂಡು ಕಬೀರರ ಹಾಡನ್ನು ಮನದಣಿಯುವಂತೆ ಹಾಡುತ್ತಾ ಕುಣಿಯುತ್ತಾ ತಲ್ಲೀನರಾಗುತ್ತಿದ್ದರು. ತ್ಯಾಗರಾಜರು ಹೇಳಿರುವಂತೆ ಗೀತಾರ್ಥಮು ಮೋಹಮೂ ಕಲದ ಮನುಷ್ಯನು ಸಂಗೀತವನ್ನು ಕೇಳಿ ಲಯದಲ್ಲಿ ಏಕೀಕೃತವಾಗಲು ಅವನ ಮನ ಕರಗದೆ. ಬಾಬಾರವರು ರಂಗಾರಿಗೆ ಅವರು ಬರುವ ಹಿಂದಿನ ರಾತ್ರಿಯೇ ಸಂಗೀತ ಆ ರಾತ್ರಿಯೆಲ್ಲ ಇತ್ತು, ಅದು ಬಹಳ ಆನಂದವಾಗಿತ್ತು ಎಂದು ಅವರು ನನ್ನನ್ನು ಬೈದರು ಎಂದರು ಬಾಬಾ. ತ್ಯಾಗರಾಜರು ಅನೇಕ ಹಿಂದೂಗಳಂತೆ ಸಂಗೀತದಲ್ಲಿಯೇ ತಲ್ಲೀನರಾಗಿ ದೇವರನ್ನು ಒಲಿಸಿಕೊಂಡವರು. ಇಲ್ಲಿಗೆ ಎಂಟನೇ ದಿನದ ಪಾರಾಯಣವು ಸಂಪೂರ್ಣವಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.